ಸುಮ್ಮನೆ Dalit CM Dalit CM ಅಂತ ಹೇಳಿ ಯಾಕೆ ದಲಿತರು ಅವಮಾನ ಮಾಡ್ತೀರಾ? ಪಾರ್ಟಿಯವರು ಯಾವುದನ್ನೇ ವಿಷಯವನ್ನು ಈ ವಿಷಯವನ್ನು ಎಲ್ಲೂ ಪ್ರಸ್ತಾಪ ಮಾಡಬಾರ್ದು ಅಂತಂದೇಳಿ ಒಂದು ಕಟ್ಟುನಿಟ್ಟಿನ ಆದೇಶ
ಅದಕ್ಕೆ ಸೈಲೆಂಟ್ ಆಗಿರೇನು ಸರ್?
ಸಂವಿಧಾನದ ಸಮಾವೇಶ
ಆಗಿರೋದ್ರಿಂದ
Dalit CM Dalit CM ಅಂತ ಯಾಕೆ ಅವಮಾನವನ್ನ ಮಾಡ್ತೀರಿ? ದಲಿತರು ಸಿಎಂ ಆಗ್ತಾರೆ, ಆದ್ರೆ ಈಗಲ್ಲ, ಮುಂದೆ ಸಮಯ ಬರುತ್ತೆ ಹೀಗಂತ ಹುಬ್ಬಳ್ಳಿಯಲ್ಲಿ ಮಾಜಿ ಸಚಿವ H Anjaneya ಹೇಳಿದ್ದಾರೆ. ಈಗ ಸಿದ್ದರಾಮಯ್ಯ ಸಿಎಂ ಇದ್ದಾರೆ, 2028ಕ್ಕೆ ದಲಿತರಿಗೆ ಅವಕಾಶ ಕೇಳಬಹುದು ಅಂತ ಹೇಳಿ ಆಂಜನೇಯ ಅವರು ಹೇಳಿದ್ದಾರೆ. ಸದ್ಯ ಸಿದ್ದರಾಮಯ್ಯ ಸಿಎಂ ಆಗಿದ್ದು ಪವರ್ ಶೇರಿಂಗ್ ವಿಚಾರ ಗಮನಕ್ಕೆ ಇಲ್ಲ ಅಂತ ಹೇಳಿ ಹೇಳಿದ್ದಾರೆ. ಹಿರಿಯ ನಾಯಕರು ಮಾತನಾಡಬೇಡಿ ಅಂತ ಅಂದಿದ್ದಾರೆ. ಹಾಗಾಗಿ ನಾವು ಪವರ್ ಶೇರಿಂಗ್ ವಿಚಾರ ಮಾತಾಡಲ್ಲ. ಸದ್ಯ ಸಿದ್ದರಾಮಯ್ಯ ಅವರು ಸಿಎಂ ಆಗಿದ್ದಾರೆ ಅಷ್ಟೇ. ಸಿದ್ದರಾಮಯ್ಯ ಅವರನ್ನ ಇಡಿ ಟಾರ್ಗೆಟ್ ಮಾಡಿದೆ. ಈಗಾಗಲೇ ಸೈಟ್ ವಾಪಸನ್ನ ಕೊಟ್ಟಿದ್ದಾರೆ, ಈಗಲೂ ಕೂಡ ಟಾರ್ಗೆಟ್ ಮಾಡಿದ್ದಾರೆ, ಆದ್ರೆ ಏನು ಆಗಲ್ಲ ಅಂತ ಹೇಳಿ ಆಂಜನೇಯ ಅವರು ಹೇಳಿದ್ದಾರೆ. ಇನ್ನು ಜಾತಿ ಗಣತಿಯನ್ನ ಜಾರಿ ಮಾಡಲೇಬೇಕು ಅಂತ ಆಂಜನೇಯ ಅವರು ಹೇಳಿದ್ದು ಬಹಳ ವೈಜ್ಞಾನಿಕವಾಗಿರುವ ವರದಿ ಅದು. ಸಿದ್ದರಾಮಯ್ಯಗೆ ನಾನು ಒತ್ತಾಯ ಮಾಡ್ತೀನಿ ಜಾತಿ ಗಣತಿ ಜಾರಿ ಮಾಡಲು ಅಂತ ಹೇಳಿ ಆಂಜನೇಯ ಅವರು ಹೇಳಿದ್ದಾರೆ. ಇನ್ನು ಈ ಬಾರಿ ಸಂಪುಟ ಸಭೆಯಲ್ಲಿ ಅನುಮೋದನೆ ಸಿಗಬಹುದು ಅಂತ ಅನಿಸ್ತಾ ಇದೆ. ಜಾತಿ ಗಣತಿ ಹಾಗೂ ಒಳ ಮೀಸಲಾತಿ ಎರಡೂ ಜಾರಿಯಾಗಬೇಕು ಅಂತ ಹೇಳಿ ಆಂಜನೇಯ ಅವರು ಹೇಳಿದ್ರು. ನಾನು ಸೋತಿದ್ದೀನಿ, ಹಾಗಾಗಿ ಆಸೆ ಏನಿಲ್ಲ ಅಂತ ಹೇಳಿ ಹೇಳಿದ್ದಾರೆ.
ಯಾವ ಇಡಿ ಸ್ಟೇಟ್ಮೆಂಟ್ ಕೊಟ್ಟರು ಏನಾಗಲ್ಲ. ಮೂಡದಲ್ಲಿ ಅವ್ರು ಯಾವುದೇ ಭಾಗಿಯಾಗಿಲ್ಲ. ಅವ್ರು ಪಡೆದಿದ್ದ ಸೈಟ್ನ ವಾಪಸ್ ಕೊಟ್ಟಿದ್ದಾರೆ. ಇವೆಲ್ಲ ಮೂಡದಲ್ಲಿ ಈಗಾಗಲೇ ಇಡಿ ಅವ್ರು ಹೇಳಿದ್ದಾರೆ ಯಾವ್ಯಾವ ಸೈಟ್ಗಳು ಅವೆಲ್ಲ ಮುಟ್ಗೋಲು ಹಾಕ್ಕೊಂಡಿದ್ದಾರೆ. ಇವರು ಅದಕ್ಕಿಂತ ಮುಂಚೆನೇ ಬಿಸಾಕ್ಬಿಟ್ಟಿದ್ದಾರೆ ಸೈಟ್ ಬೇಡ ನಮಗೆ ಅಂತೇಳಿ. ಹೀಗಾಗಿ ಸುಮ್ಮನೆ ರಾಜಕೀಯವಾಗಿ ಈಗ BJPಯವರು ಗೊತ್ತಲ್ಲ ನಿಮ್ಮ ಟಾರ್ಗೆಟ್ ಇಟ್ಕೊಂಡಿರ್ತಾರೆ. ಅದರಿಂದ ಆ ಟಾರ್ಗೆಟನ್ನು ಅವ್ರು ಯಶಸ್ವಿ ಆಗಲ್ಲ. ಸಿದ್ದರಾಮಯ್ಯಗೆ ಯಾವುದೇ ರೀತಿ ಧಕ್ಕೆ ಆಗಲ್ಲ. ಆ ರೀತಿ ಕಳಂಕರಹಿತ ರಾಜಕಾರಣಿ. ಈ ಕಾರಣದಿಂದ ನಮ್ಮ ಮುಖ್ಯಮಂತ್ರಿಗಳು ಯಾವುದೇ ಆಪಾದನೆಯನ್ನು ಅವರ ಮೇಲೆ ಹೊರಿಸ್ಬೇಕಾದ್ರೆ ಹೇಳಬೇಕಾದ್ರೆ ಭಾಳ ಎಚ್ಚರಿಕೆಯಿಂದ ಹೇಳಬೇಕು. ಅದರಿಂದ
ಸರ್, ಒಬ್ಬರಿಗೆ ಒಂದೇ ಹುದ್ದೆ ಅನ್ನೋದ್ರೊಳಗೆ ನಿಮ್ಮ ನಿಲುವು ಏನಿದೆ ಸರ್?
ಒಂದೇ ಹುದ್ದೆನೇ ಇರೋದೀಗ.
ಎರಡೆರಡು ಅದಾವ ಸರ್,
ಎರಡೆರಡು ಅದಾವ, ಎರಡೆರಡು ಅದಾವ.
ನಿಮ್ಮ ಕೆಪಿಸಿ ಅಧ್ಯಕ್ಷರಿಗೆ ಎರಡು ಹುದ್ದೆ ಇದಾವಲ್ಲ.
ಎರಡು ಇದೆ ನೀವು
ಅದನ್ನು ಹೇಳಿದಾರಲ್ಲ ನಮ್ಮ ಇವರು ಸುರ್ಜೇವಾಲ ಅವ್ರು ಹೇಳಿದ್ದಾರೆ.
ಅಲ್ಲ ಸರ್, ನಿಮ್ಮ ನಿಲುವು ಇರ್ಬೇಕು ನಡಿ ಏನು ಇಲ್ಲ ಬೇಡ.
ಅಲ್ಲ, ಒಂದೇ ಹುದ್ದೆ ಅಂತಲೇ ಮುಂಚಿನಿಂದಲೂ ಕೂಡ ಬಂದಿದೆ. ಅದು ಒಂದೇ ಹುದ್ದೆನೇ ಇರಬೇಕು. ಆದರೆ ಕಾರಣಾಂತರದಿಂದ ಇನ್ನೂ ನಮ್ಮ ಪಕ್ಷದ ಹೈಕಮಾಂಡು ಈ ಬಗ್ಗೆ ಕ್ರಮ ಕೈಗೊಳ್ತಾರೆ.
ಈಗ ಸಿದ್ದರಾಮಯ್ಯನವ್ರನ್ನ ಬದಲಾವಣೆ ಮಾಡಿ ಬೇರೆಯವರು ಬಂದ್ರೆ ಮುಖ್ಯಮಂತ್ರಿ ಆದ್ರೆ ಈ ತರದ ಗೌರ್ಮೆಂಟ್ ಇರುತ್ತಾ? ಸ್ಟೇಬಲ್ ಆಗಿ ಉಳಿತಾ ಸರ್ ಗೌರ್ಮೆಂಟ್?
ಆ
ಅಲ್ಲ ಸರ್,
ಸಿದ್ದರಾಮಯ್ಯಗಿರೋ ಬೆಂಬಲನ ಬೇರೆ.
ಅಲ್ಲ, ಇಲ್ಲೇ ಇಲ್ಲಲ್ಲ, ಆ ಪ್ರಶ್ನೆನೇ ಇಲ್ಲ.
ಅಲ್ಲ ಸರ್,
ಈಗ ಯಾಕೆ ಕೇಳ್ತೀರ ನೀವು?
ಯಾಕೋ ಸರ್
ಪಾರ್ಟಿಯವರು ಯಾವುದನ್ನೇ ವಿಷಯವನ್ನು ಈ ವಿಷಯವನ್ನು ಎಲ್ಲೂ ಪ್ರಸ್ತಾಪ ಮಾಡಬಾರ್ದು ಅಂತಂದೇಳಿ ಒಂದು ಕಟ್ಟುನಿಟ್ಟಿನ
ಅದಕ್ಕೆ ಸೈಲೆಂಟ್ ಆಗಿರೇನು ಸರ್?
ಅಂದ್ರೆ ಸರ್, ಒಂದ್ ಕಡೆ ಸಂವಿಧಾನದ ಸಮಾವೇಶ ಮಾಡ್ತಾರೆ, ಅದೇ ಸಂವಿಧಾನ ಒಂದ್ ಕಡೆ ಸಂವಿಧಾನ ಸಮಾವೇಶ ನೀವು ಮಾಡ್ತೀರಿ, ಅದೇ ಸಂವಿಧಾನದ ಅಡಿಯಲ್ಲಿ ಫ್ರೀಡಮ್ ಆಫ್ ಸ್ಪೀಚ್ ಅನ್ನು ಕಸ್ಕೊಂಡಂಗೆ ಆಗ್ತಾ ಇಲ್ಲ ಸರ್ ನಿಮ್ದು.
ಆದೇಶ ಆಗಿರೋದ್ರಿಂದ.
ನಿಮ್ಮ ಈಗ ನೀವು
ಯಾವ ಫ್ರೀಡಮ್ಮು
ಅವ್ರು ಯಾರೂ ಮಾತಾಡ್ಬಾರ್ದು ಅಂತ ಹೇಳಿ.
ಮಾತಾಡಬೇಡ ಅಂತ ಹೇಳ್ತಾ ಮಾತಾಡಬೇಡ್ರಿ ಸರ್, ಹೈಕಮಾಂಡ್ ಅವರು ಇದ್ರ ಬಗ್ಗೆ ಮಾತಾಡ್ಬೇಡ್ರಿ ಅಂದ್ರೆ ವಾಕ್ ಸ್ವಾತಂತ್ರ್ಯ
ಅಲ್ಲ, ಬೇರೆ ಮಾತಾಡ್ರಿ, ಬೇಕಾದಷ್ಟು ಇದೆ. ಪಾರ್ಟಿ ಸಂಘಟನೆ ಬಗ್ಗೆ ಮಾತಾಡ್ರಿ, ನಾವು ಕೊಟ್ಟಿರೋ ಕಾರ್ಯಕ್ರಮದ ಬಗ್ಗೆ ಮಾತಾಡ್ರಿ.
Congress ನಾಗ ಒಳ ಜಗಳದ ಬಗ್ಗೆ ಬಗ್ಗೆ ಮಾತಾಡ್ಬೇಡ್ರಿ.
ಇದಕ್ಕೆ ಯಾಕೆ ಅದು ಏನಿದ್ರು ಇನ್ನರ್ ಮೀಟಿಂಗ್ ಇರ್ತಾವೆ, ಅಲ್ಲಿ ಮಾತಾಡ್ಕೊಳ್ರಿ.
ಅಲ್ಲಲ್ಲ, BJP ಒಳ ಜಗಳ ಬಗ್ಗೆ ಮಾತಾಡ್ರಿ, ಆದ್ರೆ Congress ಇದ್ದು ಮಾತಾಡ್ಬೇಡ್ರಿ.
ಅವ್ರ ಬಗ್ಗೆನೂ ನಾವು ಮಾತಾಡಲ್ಲ. BJP ಒಳ ಜಗಳ ತಗೊಂಡು ನಾವೇನು ಮಾಡೋಣ? ಈಗ ಅದು ನಮ್ಮ ಮುಂದೆ ಇಲ್ಲ.
ರಾಜ್ಯದ
ಸುಮ್ಮನೆ ದಲಿತ CM Dalit CM ಅಂತ ಹೇಳಿ ಯಾಕೆ ದಲಿತರು ಅವಮಾನ ಮಾಡ್ತೀರಾ?
ಅಲ್ಲ, ನಾವು ಅವಮಾನ ಮಾಡ್ತಾ ಇಲ್ಲ ಸರ್, ಯಾಕೆ ಆಗ್ಬಾರ್ದಾ ಸರ್ ಹಂಗಾರೆ
ಅಲ್ಲ, ಆಗ್ಬೇಕಂತೀರಿ ಸರ್?
ಅಲ್ಲ, ಆಗ್ತಾರೆ, ಕಾಲ ಬರುತ್ತೆ, ಕಾಲ ಬಂದಾಗ ಆಗ್ತಾರೆ.
ನೀವು ಕೇಳ್ತಾ ಇಲ್ಲ ಸರ್,
ಆಗದ್ ಪಕ್ಕಾ ಸರ್.
ಹಾಂ,
ಕೇಳ್ತಾ ಇಲ್ಲ ಸರ್, ಹಾಗಾದ್ರೆ ಬೇಡಿಕೆ ಏನಿಲ್ಲ ದೋಸೆ
ಬೇಡಿಕೆ ಇಡಕ್ಕೆ ಪ್ರಶ್ನೆನೇ ಬರಲ್ಲ.
ಅಲ್ಲ, ಮುಂದಿನ ಸಾರಿ ಆದ್ರೂ ಆಗ್ತಾರೆ ಸರ್ 2028ಕ್ಕೆ.
ಖಾಲಿ ಇದ್ದಾಗ ನಾವು ಕೇಳ್ಬೋದು. 28ಕ್ಕೆ ನೋಡ, ಅದು ಅವಾಗ ಬೇಕಾದ್ರೆ ಮಾಡ್ಬೋದು.
ಯಾಕೆ sir ನೀವು ಯಾಕೆ ಹಿಂದಿರಕತ್ತೀರಿ sir?
ಸರ್, ಇನ್ನೊಂದು last question sir, MLC ಮಾಡ್ತಾರಾ ಇಲ್ಲ ನಿಮ್ಗೆ?
ಇಲ್ಲಣ್ಣ, ನಾವು ಕೇಳ್ತಾ ಇಲ್ಲ, ಅದರ ಅವಶ್ಯಕತೆಯೂ ಇಲ್ಲ. ನಾವು ಸೋತಿದ್ದೀವಿ, ಇನ್ನೂ ಬೇಕಾದಷ್ಟು ಜನ ಇದ್ದಾರೆ, ಅವಕಾಶ ವಂಚಿತರು, ಅವ್ರಿಗೆ ಯಾರಿಗಾರು ಕೊಡಲಿ.
ಈಗ ನೀವಲ್ಲ ಅವಕಾಶ.
ಅಲ್ಲ, ಇಲ್ಲ, ಅವ್ರು ತಿಳ್ಕೊಳ್ಬೇಕು, ನಾನು ಹೇಳಲ್ಲ. ಅವ್ರಿಗೇನಾರ ಬಂತಂದರೆ ಮಾಡಿದರೆ ಸರಿ.
ಇನ್ Congress ಪಕ್ಷ ಕಟ್ಟದೊಬ್ರು
ಈಗ ನನ್ನ ಮುಂದೆ ಇರೋದು ಒಳ ಮೀಸಲಾತಿ, ಅದು ಅನುಷ್ಠಾನಕ್ಕೆ ತಂದು ನಮ್ಮ ಜನಾಂಗವನ್ನು ಒಂದು ರಾಷ್ಟ್ರೀಯ ಮುಖ್ಯವಾಹಿನಿ ತರಬೇಕನ್ನೋದು ಇರೋದು.
ಜಾತಿ ಗಣತಿದು ಒಂದ್ ಐತಲ್ ಸರ್.
ಜಾತಿ ಗಣತಿ ಜಾರಿ ಆಗಬೇಕು.
ಅದನ್ನ ಆಗ್ಬೇಕಂತೀರಿ, ಎಲ್ಲ ನೀವು ಹೇಳ್ತೀರಿ.
ಅಲ್ಲ, ಇಲ್ಲ, ಇದು ಎಲ್ಲ ಸಾಮಾಜಿಕ ನ್ಯಾಯಕ್ಕೆ ಸಂಬಂಧಪಟ್ಟದ್ದು, ಸಾರ್ವಜನಿಕಕ್ಕೆ ಸಂಬಂಧಪಟ್ಟದ್ದು ವಿಷಯ ಇದು.
CM ಆಗ್ಬೇಕಂದ್ರೆ ಅದನ್ನ ಕೇಳಂಗಿಲ್ಲ ಅಂತ ನೀವು ಅಂತೀರಲ್ಲ ಸರ್. CM.
ಜಾತಿ ಗಣತಿ ಜಾರಿ ಆಗ್ಬೇಕಂತೀರಿ.
ಜಾತಿ ಗಣತಿ ಜಾರಿ ಆಗಬೇಕು, ಒಳ ಮೀಸಲಾತಿ ಜಾರಿ ಆಗಬೇಕು.
ಅಲ್ಲ, Congress ನವರೇ ವಿರೋಧ ಮಾಡ್ತಾರಲ್ಲ ಸರ್ ಜಾತಿ ಗಣತಿ ಜಾರಿಗೆ.
ಬಟ್ ಜಾತಿ Congress ನವರ ವಿರೋಧ.
ಅದು ಯಾರೇ ವಿರೋಧ ಮಾಡಲಿ, ಅದು ವರದಿ ಏನಿದೆ ಅನ್ನೋದನ್ನು ಕ್ಯಾಬಿನೆಟ್ಲಿ ಇಡಲಿ, ಬಹಿರಂಗ ಪಡಿಸ್ಲಿ, ಅಸೆಂಬ್ಲಿಯಲ್ಲಿ ಚರ್ಚೆ ಆಗಲಿ, ಸಾರ್ವಜನಿಕರಲ್ಲಿ ಚರ್ಚೆ ಆಗಲಿ, ಅದರ ನ್ಯೂನತೆ ಏನೋ ಇರುತ್ತೆ ಅದು ಸರಿಪಡಿಸೋಣ.